Hi hello sweethearts, good morning everyone ಅಂತ ಹೇಳ್ತಾ welcome to Rohini workshop vlogs live ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಎಲ್ರಿಗೂ ಮೇ ಬಿ ಲೈಕ್ ಆಗುತ್ತೆ, ಲೈಕ್ ಆಗಲ್ಲ ಗೊತ್ತಿಲ್ಲ, ಬಟ್ ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ದೀನಿ. ಸಂಡೇ ಆಲ್ಮೋಸ್ಟ್ ಎಲ್ಲರೂ ರೆಸ್ಟಲ್ಲಿ ಇರ್ತೀರ, ಸೊ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಕಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬೇಗ ಬೇಗ ಸಪೋರ್ಟ್ ಮಾಡಿ, ನನಗೆ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಫಾರ್ the first morning ಬರ್ತಾಯಿದೆ, ಫಸ್ಟ್ ಎಲ್ಲ ಮಾರ್ನಿಂಗ್ ಬರ್ತಾಯಿದೆ. ಇತ್ತೀಚೆಗೆ ನಾನು ಮಾರ್ನಿಂಗ್ ಬಂದೇ ಇಲ್ಲ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ. ಸೊ ನಿಮಗೆಲ್ಲರಿಗೂ ಮಾರ್ನಿಂಗ್ ನೋಡಿ ಖುಷಿ ಆಗತ್ತೆ ನನ್ನನ್ನಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಳಿಸಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗೆ welcome, ಫಸ್ಟಿಗೆ welcome welcome to live. ನಮಸ್ಕಾರ ನಮಸ್ಕಾರ ಜೀನ್ಸ್ ಅವರೇ. Hi hello welcome to live sir, ಹೇಗಿದ್ದೀರಾ? ಕಾಫಿ ಟೀ ಎಂತಾಯಿತು? ಟಿಫನ್ ಆಯಿತಾ ಹೇಳಿ. ಹೇಗೆ ಮನೇಲೆಲ್ಲರೂ ಹೇಗಿದ್ದೀರಾ? Hi Pushpa, good morning Pushpa. Pushpa ಕಾ ಕಾನ್ಫರೆನ್ಸ್ ಲೈವ್ ಮಾಡುವ. ಹಾಗೆ ಹರೇ ರಾಮ್ ಅಂತ ಹೇಳ್ತಾ ಇದ್ದಾರೆ. ಹರೇ ರಾಮ್ ಹರೇ ರಾಮ್. ಹಾಗೆ ಏನು ಸಿಸ್ ಬೇಗ? ಹಾಂ, ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಅಕ್ಕನ ಬರ್ಡೇ ಇದೆ, ಅಲ್ಲಿಗೆ ಹೋಗೋದಿದೆ, ಮಧ್ಯಾಹ್ನ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬೆಳಗ್ಗೆ ಇವಾಗ ಆಲ್ಮೋಸ್ಟ್ ಎಲ್ಲರದು ಟಿಫನ್ ಟೈಮ್ ಮುಗ್ದಿರುತ್ತೆ, ಆವಾಗ ಜಾಯ್ನ್ ಆಗೋಣ ಅಂದ್ಕೊಂಡು ಜಾಯ್ನ್ ಆಗಿದ್ದೀನಿ ಪುಷ್ಪ. ಇವತ್ತಿನ ಬೆಳಗ್ಗಿನ ಸೆಷನ್ ಲೈವ್ ಹೇಗಿರುತ್ತೆ ಅಂತ ನೋಡುವ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಜಿನ್ಸಿ ಅವರು ಹೇಳ್ತಾ ಇದ್ದಾರೆ like done, thank you thank you so much, ಧನ್ಯವಾದಗಳು Pushpa. Welcome to live Pushpa, ಹೇಗಿದ್ದೀರಾ? ಮಗಳೇಗಿದ್ದಾಳೆ? ಹಾಗೆ ಫಸ್ಟ್ ಲೈಕ್ ಅಂತ ಹೇಳ್ತಾರೆ, thank you thank you. ನಂದು ಇನ್ನೂ ನಿದ್ರೆ ಆಗಿಲ್ಲ ಅಂತ ಹೇಳ್ತಾರೆ ಜೀನ್ಸ್ ಅವರು. ಫೈವ್ ಏಯ್ಟ್ ಜೀರೋ ಅವರು ಸೂಪರ್, ನಿದ್ರೆ ಮಾಡಿ, ಆಲ್ಮೋಸ್ಟ್ ರಜಾ ಇರುತ್ತಲ್ವಾ, ಸೊ ಮಾಡಿ ನಿದ್ರೆ ಮಾಡಿ. ಹಾಗೆ ಡಿ ಬಾಸ್ ಅವರೇ hi hello welcome to live sir, ಹೇಗಿದ್ದೀರಾ? ತಿಂಡಿ ಆಯಿತಾ? ಹಾಗೆ ಸಂಡೇ ಸ್ಪೆಷಲ್ ಇವತ್ತು ರೆಸ್ಟಾ ಮನೆಯಲ್ಲಿ? ಹಾಗೆ thank you thank you so much, ನಿದ್ದೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಚಿತ್ರ ವ್ಲಾಗ್ಸ್ ಅವರು ಬಂದರು. ಹಲೋ ಅಕ್ಕ, ನಮಸ್ಕಾರ, ಹೇಗಿದ್ದೀರಾ? Welcome to live. ಮನೇಲೆಲ್ಲರೂ ಹೇಗಿದ್ದಾರೆ? ನೀವು ಹೇಗಿದ್ದೀರಾ? ಟಿಫನ್ ಆಯಿತಾ? ಗುಡ್ ಮಾರ್ನಿಂಗ್ ಅಂತ ನಮ್ಮ ಡಿ ಬಾಸ್ ಹೇಳ್ತಾರೆ. Good morning sir, good morning. ಹಾಗೆ ಟಿಫನ್ ಆಯಿತಾ ಸರ್? ಪುಷ್ಪ ಟಿಫನ್ ಆಯಿತಾ? ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೂಪರ್ ಸೂಪರ್ ಜೇನ್ಸ್ ಅವರು ನಾನು ನಿಮ್ಮ ಬಿಗ್ ಅಭಿಮಾನಿ ಅಂತ ಹೇಳ್ತಾ ಇದ್ದಾರೆ. Thank you thank you so much, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಪುಷ್ಪ ಅವ್ರು ಹೇಳ್ತಾರೆ ಚಿತ್ರ ಸಿಸ್ ಬಂದಿದ್ದಾರೆ ಅಂತ. ಹಾಂ, ಅಪರೂಪಕ್ಕೆ ಬಂದಿದ್ದಾಳೆ. ಬ್ಲೂ ಲೈಕ್ ಕೊಟ್ಟೆ. ಓ thank you thank you so much F B B ಅವರೇ, thank you thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. Thank you thank you so much. ನಮ್ಮ F A B B U ಅವರು hi hello welcome to live, ಹೇಗಿದ್ದೀರಾ? ಹಾಗೆ ಬ್ಲೂ ಲೈಕ್ ಕೊಟ್ಟೆ, ಹೋಗ್ತೀನಿ ಬಾಯ್ ಅಂತೆ. ಯಾಕೆ ಚಿತ್ರ, ಇರು ಇನ್ನು ಸ್ವಲ್ಪ ಸಮಯ ಮಾತಾಡ್ಬೋದಲ್ಲ ಯಾಕೆ? ಹಾಗೆ thank you thank you so much. ಹಾಗೆ ನಿಮ್ಮ F B B F A B B ಅವರೇ thank you thank you, love you lot ಅಂತ ಹೇಳ್ತಾ ಇದ್ದೀನಿ. ಇದು ನಿಮ್ಮದು ಸೆಕೆಂಡ್ ಥರ್ಡ್ ಟೈಮ್ ಆ್ಯಕ್ಚುಲಿ ತೊಗೊಳ್ತಾ ಇರೋದು ನನ್ನ ಪ್ರಕಾರ. How are you? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಗೆ ನಮ್ಮ ಡಿ ಬಾಸ್ ಹೇಳ್ತಾರೆ ಇನ್ನೂ ಇಲ್ಲ, ನಿಮ್ದು ಆಯಿತಾ? ನಂದು ಟಿಫನ್ ಮಾಡಬೇಕು, ಆ್ಯಕ್ಚುಲಾಗಿ ಮಾಡಿಲ್ಲ.
ಆಮೇಲೆ ಸ್ವಲ್ಪ ಸಮಯ ಆದಮೇಲೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. So thank you thank you so much ಅಂತ ಹೇಳ್ತಾ ಇದ್ದೀನಿ ನಮ್ಮ ಎಫ್ ಬಿ ಅವರು. ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? Welcome to live sir. ಹಾಗೆ ಮನೇಲೆಲ್ಲರೂ ಹೇಗಿದ್ದಾರೆ? ಹಾಗೆ ನಮ್ಮ ಚಿತ್ರ ಅವ್ರು ಹೇಳ್ತಾರೆ, ಕಾಲ್ ಮಾಡ್ತೀನಿ ಈಗ ಕಾಲ್ ಮಾಡ್ತೀನಿ, ಎಲ್ಗೂ ಹೋಗಬೇಡ, ವಿಡಿಯೋ ಮಾಡುವ ಪ್ಲ್ಯಾನ್ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಚಿತ್ರ ಸಿಸ್. ಹಾಂ, ಮಧ್ಯಾಹ್ನ ನಾನು ಮೇ ಬಿ ನಮ್ಮ ಅಕ್ಕಂದು ಬರ್ಡೇ ಇದೆ, ದೊಡ್ಡಮ್ಮನ ಮಗಳದು, ಮೇ ಬಿ ಅಲ್ಲಿ ಹೋಗ್ತೀನಿ ಅನಿಸುತ್ತೆ. ಸರಿ, ಒಂದು ನಿಮಿಷ ನಾನು ಲೈವ್ ಮುಗಿಸಿ ಕಾಲ್ ಬ್ಯಾಕ್ ಮಾಡ್ತೀನಿ ಇರು. ಹಾಗೆ ನಮ್ಮ ಪುಷ್ಪ ಅವ್ರು ಹೇಳ್ತಾರೆ, ಓಕೆ ಸಿಸ್, ತಿಂಡಿ ಆಯಿತು, ನಿಮ್ದು ಆಯಿತಾ? ಓಕೆ ಬಾಯ್ ಅಂತ ಹೇಳ್ತಾ ಇದ್ದಾರೆ. Thank you thank you so much. ಹಾಗೆ ಮುಂಚೆ ಕೆಲಸ ಇದೆ, ಹೋಗಬೇಕು, ಮನಸ್ಸಿಲ್ಲ. ಕೆಲಸ ಇದೆ, ಹೋಗೋದಕ್ಕೆ ಮನಸ್ಸಿಲ್ಲ, ಕೆಲಸಕ್ಕೆ ಹೋದರೆ ನಿದ್ರೆ ಬರುತ್ತೆ, ಕೆಲಸ ಮಾಡಿಲ್ಲ ಅಂದರೆ ಹಣ ಬರಲ್ಲ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಕಷ್ಟಪಟ್ಟು ದುಡಿಯೋದ್ರಲ್ಲಿ ಖಂಡಿತವಾಗಿಯೂ ಏನೂ ತಪ್ಪಿಲ್ಲ ಸರ್, ದುಡಿಬೇಕಲ್ವಾ, ಕಷ್ಟಪಟ್ಟು ದುಡಿದ್ರೆ ಅಲ್ವಾ ನಾವು ಒಂದು ಸಾಧನೆ ಅಂತ ಮಾಡೋಕ್ಕಾಗೋದು, ನಾಲ್ಕು ಜನದ ಥರ ಇರೋಕ್ಕಾಗೋದು. ದುಡಿಲಿಲ್ಲ ಅಂದರೆ ಕಷ್ಟ ಆಗುತ್ತೆ ಇರೋದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಅಜಿನ್ ಸರ್, ನಾನು ನಿಮ್ಮ ಅಭಿಮಾನಿ ಅಂತ ಹೇಳಿದ್ದಕ್ಕೆ ನಿಮ್ಮ ಮನಸ್ಸಲ್ಲಿ ಏನು ಉತ್ತರ ಕೊಡ್ತೀರಾ? ನಿಜವಾಗ್ಲೂ ಧನ್ಯವಾದಗಳು ಸರ್, ಧನ್ಯವಾದಗಳು ಅಂತ ಹೇಳಿದ್ನಲ್ಲ ನಾನು ನಿಮಗೆ, ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ. ಅಕ್ಕ ಅಂತ ಹೇಳ್ತಿದ್ದಾರೆ. ಹಾಯ್ ಹಾಯ್ ಬ್ರೋ, ನಮಸ್ಕಾರ ಅಂತ ಹೇಳ್ತಾರೆ. ನಮ್ಮ ಚಿತ್ರ ಬ್ಲಾಗ್ಸ್ ಅವ್ರು ಹೇಳ್ತಾರೆ, ಮಲಗಿದ್ಲು ಅನಿಸುತ್ತೆ, ಅದಕ್ಕೆ ತಿಂದಿಲ್ಲ ಅಂತ ಹೇಳ್ತಾರೆ. ಇಲ್ಲ, ನಿದ್ದೆ ಮಾಡಿರಲಿಲ್ಲ, ಮಗಳು ಕಾಲೇಜಿಗೆ ಹೋದ್ಲವ, ಕಾಲೇಜ್ ಇತ್ತು ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಾಗೆ ನಮ್ಮ ಮುನೀರ್ ಭಾಷಾ ಅವರು ಬಂದರು. Hi sir, welcome to live sir, ಹೇಗಿದ್ದೀರಾ? ಕಾಫಿ ಟೀ ಎಂತ ಆಯಿತು? ಹಾಗೆ ಗುಡ್ ಮಾರ್ನಿಂಗ್, ಬೆಳಗಿನ ಶುಭಾಶಯಗಳು. ತಿಂಡಿ ಆಯ್ತಮ್ಮ? ನನ್ನ ತಿಂಡಿ ಆಯಿತು, ನಿಮ್ಮ ತಿಂಡಿ ಆಯಿತಾ? ಹಾಗೆ ನಮ್ಮ ಎಫ್ ಬಿ ಅವರು ಹೇಳ್ತಾರೆ, ಹ್ಯಾಡ್ ಬ್ರೇಕ್ಫಾಸ್ಟ್. ಇಲ್ಲ ಸರ್, ಇನ್ನು ಬ್ರೇಕ್ಫಾಸ್ಟ್ ಆಗಿಲ್ಲ, ಲೈವ್ ಮುಗಿಸಿ ಆಮೇಲೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಗಿಸಿಲ್ಲ ಸರ್. ಹಾಗೆ ಚೇತನ್, ಹಾಯ್ ತಮ್ಮಯ್ಯ, ಹೇಗಿದ್ದೀರಾ? ಕಾಫಿ ಟೀ ಅಂತ ಆಯಿತು? Welcome to live sir, well welcome to live ತಮ್ಮಯ್ಯ. ಹಾಗೆ ಹಾಯ್ ರೋಹಿಣಿ ಅಕ್ಕ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಮುದ್ದು ರೋಹಿಣಿ ಅಕ್ಕ ಅಂತ ಹೇಳ್ತಾರೆ. Thank you thank you so much. ಹಾಗೆ welcome to live Chetan. Breakfast ಆಯಿತಾ ಮುದ್ದು ಅಕ್ಕ? ಬ್ರೇಕ್ಫಾಸ್ಟ್ ಮಾಡಬೇಕು, ಮಾಡಿಲ್ಲ ಇನ್ನು. ಹಾಗೆ ನಮ್ಮ ಜೀನ್ಸ್ ಅವ್ರು ಹೇಳ್ತಾರೆ, ಬರ್ತಡೇಗೆ ಚಿಕನ್ ಪೀಸ್ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಚಿಕನ್ ಪೀಸ್ ಮೇ ಬಿ ಅವ್ರು ತಿನ್ನಲ್ಲ, ಪೂಜೆ ಮಾಡಿಸಿದ್ದಾರೆ. ಸೊ ನೋಡಬೇಕು, ಇನ್ನು ಹೋದ್ಮೇಲೆ ನೋಡುವ ಅಲ್ಲಿ ಯಾವ ಥರ ಆಗುತ್ತೆ ಅಂತ. ಹಾಗೆ ನಮ್ಮ ಎಫ್ ಎ ಬಿ ಬಿ ಅವರು ಹೇಳ್ತಾ ಇದ್ದಾರೆ, ಫುಲ್ಲು ಸೈಲೆಂಟಾಗಿದ್ದಾರೆ ಯಾಕೆ ಅಂತ ಗೊತ್ತಿಲ್ಲ, ಎಂತ ಆಯಿತು ಹೇಳಿ. ಹಾಗೆ thank you. ಹಾಗೆ ನಮ್ಮ ಚಿತ್ರ ಬ್ಲಾಗ್ಸ್ ಅವ್ರು ಹೇಳ್ತಾರೆ, ಓಕೆ ಚಿತ್ರ ಬ್ಲಾಗ್ಸ್ ಅವರು thank you thank you so much. Bye ಯಾಕೆ ಮಾಡ್ತೀರಾ, ಇರಿ ಇನ್ನೂ ಸ್ವಲ್ಪ ಸಮಯ, ಏನು ಕೆಲಸ ಇದೆಯಾ? ಟಿಫನ್ ಆಯಿತಾ? ಹಾಗೆ ಏನು ಮಾಡ್ತಾ ಇರೋದು ಹೇಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಿನ್ನ ಬರಬೇಕು ಎದ್ದಿಲ್ಲ ಅಂತ ಅಂತ ಇದ್ದೀರಾ, ಬೇಗ ಬೇಗ ಕನೆಕ್ಟ್ ಆಗಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಹಾಗೆ welcome to my live ಅಂತ ಹೇಳ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ಇವತ್ತು ಸಂಡೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಮಲಗಿದ್ದಾರೆ, ನಾನೇ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ಎಲ್ಲರೂ ಲೈವಲ್ಲಿ ಸ್ವಲ್ಪ ಕಮ್ಮಿ ಇದ್ದಾರೆ ಮೆಂಬರ್ಸ್ ಅಂತ ಫೀಲ್ ಆಗ್ತಾ ಇದೆ ಇವತ್ತು ಆ್ಯಕ್ಚುಲಿ.
ಹಾಗೆ ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ಗೆ ಲೈಕ್ ಮಾಡಿ ಫಸ್ಟಿಗೆ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ಇವತ್ತಿನ ವಿಷಯ ಎಂತ ಅಂತ ಅಂದರೆ, ಇವತ್ತಿನ ವಿಷಯ ಎಂತ, ನಿನ್ನೆ ಏನದು ನಿನ್ನನ್ನೇ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಎಲ್ಲರೂ. ನನಗೂ ಸಬ್ ಹಾಗಿ my dear friends ಅಂತ ಹೇಳ್ತಾ ಇದ್ದಾರೆ. ಲೈವಲ್ಲಿ ಜನನೇ ಇಲ್ಲ ಕಣೆ, ಯಾರಿಗೆ ಹೇಳ್ತಿದ್ಯಾ ನೀನು? ನಾನು ಇಬ್ಬರೇ ಇರೋದು, ಇನ್ನೊಬ್ರು ಯಾರೋ ಇದ್ದಾರೆ, ಯಾಕೋ ಗೊತ್ತಿಲ್ಲ, ಇನ್ನು ಯಾರು ಕನೆಕ್ಟೇ ಆಗ್ತಾ ಇಲ್ಲ. ಇವತ್ತು full low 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 ಹೋಗ್ತಾ ಇದೆ ಲೈವು. ಸೊ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಆ ಲೈವ್ಗೆ ಬೇಗ ಬೇಗ ಕಮೆಂಟ್ ಹಾಕಿ, ಹಾಗೆ ಲೈಕ್ ಮಾಡಿ ಫಸ್ಟ್ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಷಯ ನಾನು ತೊಗೊಂಡಿರೋದು ಹಿತಶತ್ರುಗಳು ಯಾರು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಡೆಫಿನೆಟ್ಲಿ ಹಿತಶತ್ರುಗಳಂದರೆ ನಮ್ಮ ಜೊತೆನೇ ಚೆನ್ನಾಗಿರ್ತಾರೆ, ನಮ್ಮ ಜೊತೆಗೆ ಊಟ ಮಾಡ್ತಾರೆ, ನಮ್ಮ ಜೊತೆಗೆ ನಿದ್ದೆ ಮಾಡ್ತಾರೆ, ಬಟ್ ಬೆನ್ನಿಂದ ನಮ್ಮನ್ನೇ ಕಾಲು ಎಳೆದು ಬೀಳ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವರೇ ನಮ್ಮ ಹಿಶತ ಹಿತಶತ್ರುಗಳು ಅಂತ ಹೇಳ್ಬೋದು. ಹಾಗೆ ನಮ್ಮ ಬಿಡು, ನಿನಗೆ ನಾನು, ನನಗೆ ನೀನು ಅಂತ ಹೇಳ್ತಾ ಇದ್ದಾರೆ. ಹೌದೌದು, ಡೆಫಿನೆಟ್ಲಿ ಹೌದು. ಲವ್ you ಮಾ, love you, love you so much Chitra vlogs ಅವರೇ. Thank you Chittara vlogs ಅವರೇ, thank you, thank you so much. ಹಾಗೆ ನಮ್ಮ ಜಯಪ್ರಕಾಶ್ ಅವರು ಬಂದರು. Hi, hello sir, welcome to live sir, ಹೇಗಿದ್ದೀರಾ? Good morning, have have you had your breakfast ಅಂತ ಹೇಳ್ತಾ ಇದ್ರ. ಇಲ್ಲ ಸರ್ ಜಯಪ್ರಕಾಶ್ ಸರ್, ಇನ್ನೂ ತಿಂದಿಲ್ಲ, ನಿಧಾನಕ್ಕೆ ತಿನ್ನಬೇಕು. ಮಗಳನ್ನ ಕಾಲೇಜಿಗೆ ಬಿಟ್ಟು ಬಂದು ಕೂತ್ಕೊಂಡಿದ್ದು. ನಮ್ಮ ಜೀನ್ಸ್ ಅನ್ನೋದು ನಮ್ಮೂರಲ್ಲಿ ಹಬ್ಬ ಇದೆ, ಕೆಲಸಕ್ಕೆ ಹೋಗ್ಬೇಕಾ ಹಬ್ಬಕ್ಕೆ ಹೋಗ್ಬೇಕಾ ಅಂತ ಗೊತ್ತಿಲ್ಲ, ಆಲೋಚನೆ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಹೋದರೆ ನಂದೇ ಎರಡು ಸಾವಿರ ಹೋಗುತ್ತೆ, ಕೆಲಸಕ್ಕೆ ಹೋದರೆ ಎರಡು ಸಾವಿರ ಬರುತ್ತೆ, ಏನು ಮಾಡೋದು ಅಂತ ಹೇಳ್ತಾ ಇದ್ದಾರೆ ಜೀನ್ಸ್ ಅವರೇ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಿಮಗೆ ಯಾವ್ದು ಅನುಕೂಲ, ಕೆಲಸ ಮುಗಿಸಿ ಹಬ್ಬ ಮುಗಿಸ್ಕೊಂಡು ಬನ್ನಿ ಅಷ್ಟೇ, ಎರಡು ಮುಗಿಯುತ್ತೆ. ಕೆಲಸ ಮುಗಿಸ್ಕೊಳ್ಳಿ, ಕೆಲ್ಸಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಹಂಗೆ ಬರ್ತಾ ಹಬ್ಬ ಮುಗಿಸ್ಕೊಂಡು ಬನ್ನಿ ಅಷ್ಟೇ. ಹಾಗೆ ನಮ್ಮ ಜೀನ್ಸರ್ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಚಿತ್ತಾರ ಚಿತ್ತಾರ ಅವರೇ, hi, hello, welcome to live, ಹೇಗಿದ್ದೀರಾ? ಕಾಫಿ ಟೀ ಏನಾಯಿತು? ಮನೇಲೆಲ್ಲರೂ ಹೇಗಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಹಾಗೆ ನಮ್ಮ ಜಯಪ್ರಕಾಶ್ ಅವ್ರು ಹೇಳ್ತಾರೆ, ಸರ್ ಬೇಡ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ತಮ್ಮಯ್ಯ ಅಂತ ಕರೀಲ್ಲ, ಓಕೆನಾ? ಹಾಗೆ ನಮ್ಮ ಚಿತ್ತಾರ ಚಿತ್ತಾರ ಅವರು ಚಿತ್ರ ಅಂತ ಹೇಳ್ತಾ ಇದ್ದಾರೆ. ಚಿತ್ರ ಅವರೇ, hi, hello, good morning, tiffin ಆಯಿತಾ ಮ್ಯಾಮ್? ಚಿತ್ರ ಚೈತ್ರನಾ? Okay Chaitra, Chaitra okay okay. Jayaprakash like okay ಅಂತ ಹೇಳ್ತಾ ಇದ್ದಾರೆ. Thank you bro, thank you so much. ನಮ್ಮ ಜೀನ್ಸ್ ಇಲ್ಲಿ ಅಕ್ಕನ ಲೈವ್ ಇದೆ, ಇಲ್ಲೇ ಇದೆ, ಇಂಟರ್ನೆಟ್ ಖಾಲಿ ಆಗುತ್ತೆ, ಏನು ಮಾಡುವುದು ಅಂತ ಗೊತ್ತಿಲ್ಲ, ಆಚನೆ ಮಾ ಆಲೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಅವರೇ, ಫೈವ್ ಏಟ್ ಜೀರೋ ಅವರೇ, ನೆಟ್ ಖಾಲಿ ಆಗುತ್ತೆ ಅಂತ ಥಿಂಕ್ ಮಾಡ್ತಿದ್ದಾರಲ್ಲ, ಅನ್ಲಿಮಿಟೆಡ್ ಹಾಕಿಲ್ವ ನೀವು? ನನ್ನ ಕಡೆಯಿಂದ ನಾನು ನಿಮಗೆ ಬ್ಲೂ ಕೊಡ್ತಾ ಇದ್ದೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮದು ಚಾನಲ್ ಇದ್ದರೆ ಅನುಕೂಲ ಆಗುತ್ತೆ, ಆಯಿತಾ? ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ಗೆಲ್ಲ ಲೈಕ್ ಮಾಡಿ ಫಸ್ಟಿಗೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಜೀನ್ಸ್ ಅವ್ರ ಬರ್ತಾರೆ, ನಿಮ್ಮ ಲೈವ್ ಟೈಮ್ ಇದೆ ಅಂತ, ಆಗ ಟೈಮಿಗೆ ಸರಿಯಾಗಿ ಬರ್ತಾರೆ ಅಂತ ಹೇಳ್ತಾರೆ. ಹೌದು, ನಂದು ಸಂಜೆ ಇರೋದು, ಸಂಜೆ ಆ್ಯಕ್ಚುಲಿ ಪೀಕಲ್ಲಿ ಇರುತ್ತೆ. ಇವತ್ತು ಮಾರ್ನಿಂಗ್ ಜಾಯ್ನ್ ಆಗಿರೋದು, ಎಲ್ಲರಿಗೂ ಮಾರ್ನಿಂಗ್ ಮಾರ್ನಿಂಗ್ ಕೆಲಸ ಇಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಮೇ ಬಿ ಅಂದ್ಕೊಂಡಿರ್ತಾರೆ. ಸೊ ಹಾಗಾಗಿ ಎಲ್ಲ ಒಬ್ಬೊಬ್ಬರು ಲೇಟಾಗಿ ಜಾಯ್ನ್ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ಸುರೇಶ್ ಅವರು ಬಂದರು. ಹ್ಯಾಪಿ ಸಂಡೇ ಸಂಡೇ ಅಂತ ಹೇಳ್ತಾರೆ. ಹ್ಯಾಪಿ ಸಂಡೇ ಸರ್, ಹೇಗಿದ್ದೀರಾ? ಟಿಫನ್ ಆಯಿತಾ? ಹಾಗೆ ಏನು ಮಾಡ್ತಾ ಇದ್ದೀರಾ ಸರ್? ಹಾಗೆ ನಮ್ಮ ರಾಘವೇಂದ್ರ ಸರ್ ನಮಸ್ಕಾರ. Cool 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 cool, hot hot coffee, say very good morning, Sunday today special you ಅಂತ ಹೇಳ್ತಾ ಇದ್ದಾರೆ Raghavendra sir. Welcome to live sir, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಟಿಫನ್ ಆಯಿತಾ? ಫಸ್ಟಿಗೆ ಸುರೇಶ್ ಅವರೇ, ಟಿಫನ್ ಆಯಿತಾ ಸರ್? ರಾಘವೇಂದ್ರ ಸರ್, ಟಿಫನ್ ಆಯಿತಾ? ಎಂಥ ಟಿಫನ್ ಮಾಡಿದ್ರಿ ಹೇಳಿ? ಸಂಡೇ ಸ್ಪೆಷಲ್ ಎಂತ? ಮಲಗಿದ್ದೀರಾ ಇನ್ನು? ಹಾಗೆ welcome to live all of you ಅಂತ ಹೇಳ್ತಾ ಇದ್ದೀನಿ. ನಮ್ಮ ಅನಿಲ್ ಸರ್, ಅನಿಲ್ ಬ್ರೋ ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ ಅನಿಲ್ ಬ್ರೋ? ಹಾಗೆ ಕೆಲಸ ಎಲ್ಲ ಹೆಂಗೆ ನಡೀತಾ ಐತೆ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ welcome to live sir, ಹೇಗಿದ್ದೀರಾ ಅನಿಲ್ ಸರ್? ಬಿಸ್ನೆಸ್ ಎಲ್ಲ ಹೆಂಗೆ ನಡೀತಾ ಐತೆ? ರಾಹುಲ್ ತಮ್ಮಯ್ಯ, ಊ ಸಂಡೇ ಎಲ್ಲ ಇವತ್ತು ಮೇ ಬಿ ಕೆಲ್ಸಕ್ಕೆ ಹೋಗಿಲ್ಲ ತಮ್ಮಯ್ಯ, ಮನೇಲೇ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಲೈವಿಗೆ ಜಾಯ್ನ್ ಆಗಿದ್ದಾರೆ. ಹಾಗೆ welcome to live Rahul bro, ಹೇಗಿದ್ದೀರಾ? ಅಮ್ಮ ಹೇಗಿದ್ದಾರೆ? ಮನೇಲಿದ್ದಾರೆ? ಲೈಕ್ ಡನ್ ಅಂತ ಹೇಳ್ತಾರೆ. Thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತೀನಿ. ಅಮ್ಮ ಹೇಗಿದ್ದಾರೆ? ನೀವು ಹೇಗಿದ್ದೀರಾ ಅಕ್ಕ ಅಂತ ಹೇಳಿ. ಹಾಗೆ ನಮ್ಮ ಜೀನ್ಸ್ ಅವರು ತಮಾಷೆ ಮಾಡಿದ್ದು ಅಕ್ಕ ಅಂತ ಹೇಳ್ತಾರೆ. It's okay, ಪರವಾಗಿಲ್ಲ. ನಾನು ಕೂಡ ಹಾಗೆ ಕಾಲ ಎಳೆದಿದ್ದು, ನಾನು ಅದನ್ನೆಲ್ಲ ಸೀರಿಯಸ್ ಆಗಿ ತೊಗೊಳ್ಳೋದು ಇಲ್ಲ, ತಗೊಳ್ಳೋದೇ ಇಲ್ಲ, you don't worry ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಲೈವಲ್ಲಿದ್ದೀರಾ ಅವರೆಲ್ಲ ಫಸ್ಟಿಗೆ ಲೈವ್ ಲೈಕ್ ಮಾಡಿ ಅಂತ ಹೇಳ್ತಾರೆ, ಡಬಲ್ ಟ್ಯಾಪ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ. ಮನೆಯಲ್ಲಿ ಇದ್ದೀನಿ ಅಕ್ಕ, ಅಮ್ಮ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಸೂಪರ್ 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 ತಮ್ಮ. ಹಾಗೆ ಹಿತಶತ್ರುಗಳು ಅಂದರೆ ಯಾರು? ಇವತ್ತಿನ ಕಾನ್ಸೆಪ್ಟ್ ನಾನು ತಗೊಂಡಿರೋದು ಹಿತಶತ್ರುಗಳು ಅಂತ ಹೇಳ್ತೇನೆ. ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಜೊತೆಗೆ ಸೇರ್ತಾರೆ, ನಮ್ಮ ಜೊತೆಗೆ ಇದು ಮಾಡಿ ನಮಗೆ ಬೆಂಕಿ ಇಡಕ್ಕೆ ಬರ್ತಾರೆ, ಬಾಂಬ್ ಇಡಕ್ಕೆ ಬರ್ತಾರೆ, ನಮ್ಮ ಮನಸ್ಸನ್ನೇ ನೋವು ಮಾಡ್ತಾರೆ ತುಂಬ. ಅಂಥವ್ರು ಹಿತಶತ್ರುಗಳನ್ನ ನಂಬಬಾರದು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಬಗ್ಗೆ ಬ್ಯಾಕ್ ಸೈಡಲ್ಲಿ ಒಳ್ಳೇದು ಯಾರು ಮಾತಾಡ್ತಾರೆ ಅವ್ರನ್ನ ಜಾಸ್ತಿ ಅಟ್ಯಾಚ್ ಆಗಿರಬೇಕು. ನಮ್ಮ ಬಗ್ಗೆ ಬ್ಯಾಕಲ್ಲಿ ಅಂದರೆ ನಮ್ಮ ಬೆನ್ನಿಂದ ತುಂಬ ತುಂಬ ಚೂರಿ ಹಾಕೋ ಅಂತ ತುಂಬ ಕೆಲಸಗಳನ್ನ ಮಾಡ್ತಾರೆ. ಸೊ ಹಾಗಾಗಿ ಅಂಥವ್ರನ್ನ ನಂಬಬಾರದು ಅಂತ ಕೂಡ ಹೇಳ್ತಾ ಇದ್ದೀನಿ. ರಾಹುಲ್ ತಮ್ಮಯ್ಯ ಮತ್ತೆ ರೀಜಾಯ್ನ್ ಆಗ್ತೀನಿ ರೀ, ಯಾಕೋ ಫುಲ್ಲು ಡೌನ್ ಹೊಡಿತೈತೆ. ಒಂದು ಇನ್ನೊಂದು ಸರಿ ರೀಜಾಯ್ನ್ ಆಗ್ತೀನಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್.